ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Neenadena ಸೋಮವಾರದ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ವಿಕ್ರಮ್ನ ನೆನೆಸ್ಕೊಂಡು ಪ್ರೀತಿಯಿಂದ ಮುಗುಳ್ನಗ್ತಾ ಬೆಳಿಗ್ಗೆ ಮನೆ ಮುಂದೆ ರಂಗೋಲಿನ ಹಾಕ್ತಾ ಇರ್ತಾಳೆ. ಆವಾಗ ಸೌಂದರ್ಯ ಬಂದು ವೇದನ ನೋಡಿ, ಅರೆ ವೇದ, ಎಂತ ಇದು ಇಷ್ಟೊಂದು ಖುಷಿ ಆಗ್ತಿದೆಯಲ್ಲ, ಏನು ವಿಷಯ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ವಿಕ್ರಮ್ ಎಂತ ಇಲ್ಲ, ನೀನು ಸೈಡ್ಗೆ ಹೋಗು ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಅಯ್ಯೋ ವೇದ, ನಾನು ವಿಕ್ರಮ್ ಅಲ್ಲ, ನಾನು ನಿಮ್ಮ ಅಕ್ಕ ಸೌಂದರ್ಯ. ಯಾಕೆ ವಿಕ್ರಮ್ ನೆನೆಸ್ಕೊಂಡಿರುವ ಹಾಗಿದೆ ಬೆಳಬೆಳಿಗ್ಗೆ, ಏನು ವಿಷಯ? ನಾನು ನಿನ್ನೆ ಹೇಳ್ದಾಗೆ ಏನೋ ಇದೆ ವೇದ, ನಿನ್ನ ಮನಸ್ಸಲ್ಲಿ ಬೇರೆಯೇ ಏನೋ ಓಡ್ತಾ ಇದೆ, ಆದರೆ ನೀನು ಹೇಳ್ತಾ ಇಲ್ಲ ಅಷ್ಟೇ. ನಮ್ಮ ವೇದಗೆ ಲವ್ ಆಗಿರುವ ಹಾಗಿದೆ ಅಂತ ಸೌಂದರ್ಯ ಹೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ಅಕ್ಕ, ಲವ್ ಇಲ್ಲ ಏನೂ ಇಲ್ಲ, ನಿನಗೆ ನನ್ನ ನೋಡಿದರೆ ಹಾಗಂತ ಅನಿಸುತ್ತಾ ಅಂತ ಹೇಳಿ ಡೀಪಾಗಿ ಯೋಚನೆ ಮಾಡ್ತಾ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಸೀರಿಯಸ್ ಆಗ್ತಾಳೆ. ಆವಾಗ ಸೌಂದರ್ಯ ಹೇಳ್ತಾಳೆ, ಅಯ್ಯೋ ವೇದ, ನಾನು ತಮಾಷೆಗೆ ಹೇಳಿದ್ದು, ನೀನ್ಯಾಕೆ ಇಷ್ಟೊಂದು ಸೀರಿಯಸ್ ಆಗಿ ಯೋಚನೆ ಮಾಡ್ತಿದ್ದೀಯಾ, ತುಂಬ ಬೇಜಾರು ಮಾಡ್ಕೊಳ್ತಿದ್ಯಲ್ಲ, ನಾನು ತಮಾಷೆಗೆ ಹೇಳಿದ್ದು, ಸಾರಿ ವೇದ ಅಂತ ಸೌಂದರ್ಯ ಹೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ಅಕ್ಕ ಅದು ಬಿಡು, ಆ ವಿಷಯ ಅಲ್ಲ, ನನ್ನ ಯೋಚನೆ ಬೇರೆಯೇ ಇದೆ. ವಿಕ್ರಮ್ ನನಗೆ ಅಷ್ಟೆಲ್ಲ ಹೆಲ್ಪ್, ನಾವು ಅವನ ವಿರುದ್ಧ ಎಷ್ಟು ಸಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಆದರೂ ಕೂಡ ಅವನು ಅದು ಯಾವುದನ್ನು ಮನಸ್ಸಿಗೆ ಇಟ್ಕೊಳ್ದೆ ನಮ್ಮ ಅಪ್ಪನ್ನ ಕಾಪಾಡ್ದ. ಅಪ್ಪನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟನ್ನು ಚಾಲು ಮಾಡಿ ಆಮೇಲೆ ನಮಗೆ ಹೇಳಿ ನಾವು ಅಲ್ಲಿಗೆ ಹೋಗೋ ತನಕನೂ ಅವನು ಅಲ್ಲೇ ಹಾಸ್ಪಿಟ್ಲಲ್ಲೇ ಅಪ್ಪನ ನೋಡ್ಕೊಳ್ತಿದ್ದ. ಅವನು ಆ ದಿನ ಅಷ್ಟೆಲ್ಲ ಸಹಾಯ ಮಾಡ್ದ, ಹಾಗೆ ನಿನ್ನೆನೂ ಸಹ ನನ್ನನ್ನು ಆ ರೌಡಿಗಳಿಂದ ಕಾಪಾಡ್ದ. ಹಾಗೆ ಇದಕ್ಕಿಂತ ಹಿಂದಿನ ಸಲನೂ ತುಂಬ ಸಲ ನಮ್ಮನ್ನು ಕಾಪಾಡಿದ್ದಾನೆ. ಆದರೆ ನಾನು ಅವನನ್ನು ಪ್ರತಿ ಸಲ ತಪ್ಪಾಗಿ ಅರ್ಥ ಮಾಡಿಕೊಂಡು ಅವನಿಗೆ ಹೊಡೆದಿದ್ದೀನಿ, ಬೈದಿದ್ದೀನಿ. ಆದರೆ ಒಂದು ಸಲನೂ ನಾನು ಅವನಿಗೆ thanks ಅಂತ ಹೇಳಿಲ್ಲ. ನಾನು ಎಂಥ ಕ್ರೂರಿ ಅಲ್ವಾ ಅಕ್ಕ, ಅವನು ಅಷ್ಟೊಂದು ಹೆಲ್ಪ್ ಮಾಡಿದ್ರು ಸಹಿತ ಒಂದು thanks ಹೇಳುವಷ್ಟು ಮನಸ್ಸಿಲ್ವ ನನಗೆ ಅಂತ ವೇದ ಬೇಜಾರಲ್ಲಿ ಹೇಳ್ತಾಳೆ. ಆವಾಗ ಸೌಂದರ್ಯ ಹೇಳ್ತಾಳೆ, ಅಯ್ಯೋ ವೇದ, ಯಾಕೆ ಇಷ್ಟೊಂದು ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿದ್ಯಾ, ಅದರಲ್ಲಿ ಎಂತಾಯಿತು ಇವಾಗ, ಈಗಲೇ ಅವನಿಗೊಂದು ಕಾಲ್ ಮಾಡಿ ನೀನೊಂದು thanks ಹೇಳಿದರೆ ಆಯ್ತಲ್ಲ, ಅಷ್ಟೊಂದು ವರಿ ಮಾಡ್ಕೊಳ್ಳುವಂಥದ್ದು ಎಂತ ಇದೆ ವೇದ ಅಂತ ಹೇಳಿದಾಗ, ಇಲ್ಲ ಅಕ್ಕ, ಕಾಲ್ ಮಾಡಿ ಹೇಳಲಿಕ್ಕೆ ನನಗೆ ಇಷ್ಟ ಇಲ್ಲ, ಅದೆಲ್ಲ ಸರಿ ಹೋಗೋದಿಲ್ಲ ಅಂತ ವೇದ ಹೇಳಿದಾಗ, ಸರಿ ಹಾಗಾದರೆ ಕಾಲ್ ಮಾಡಲಿಕ್ಕೆ ನಿನಗೆ ಇಷ್ಟ ಇಲ್ಲ ಅಂತ ಹೇಳಿದರೆ ಒಂದು ಕಾಗದ ಪತ್ರ ಬರಿ, ಪತ್ರ ಬರೆದು ನಿನ್ನ ಮನಸ್ಸಲ್ಲಿ ಏನಿದೆ, ನಿನ್ನ ಮನಸ್ಸಿದ ಅಷ್ಟು ಭಾವನೆಯನ್ನು ಅವನ ಹತ್ರ ಶೇರ್ ಮಾಡ್ಕೊ, ಅವನ ಹತ್ರ ಹಂಚ್ಕೊಂಡ್ರೆ ನಿನಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಯಾಕಂದರೆ ನಾನು ಇತ್ತೀಚೆಗೆ ನೋಡಿದ ಹಾಗೆ ನೀನು ತುಂಬ ಬದಲಾಗ್ತಾ ಇದ್ದೀಯಾ. ಮೊದಲು ಎಷ್ಟೊತ್ತಿಗೋ ಟೆನ್ಷನ್ನು, ಹಾಗೆ ಎಷ್ಟೊತ್ತಿಗೂ ಒಂದು ರೀತಿ ಕಳ್ಕೊಂಡ ಭಾವನೆಯಲ್ಲಿ ಇರ್ತೀಯ, ಆದರೆ ಇವಾಗ ನೀನು ತುಂಬ ಬದಲಾಗ್ತಾ ಇದ್ದೀಯ ವೇದ. ಯಾಕಂದರೆ ನೀನು ವಿಕ್ರಮ್ನ ಸಹವಾಸದಿಂದ ನೀನು ತುಂಬಾ ಖುಷಿಯಾಗಿದ್ದೀಯ. ಹಾಗಾಗಿ ನಿನ್ನ ಮನಸ್ಸಲ್ಲಿರುವ ಅಷ್ಟೂ ಭಾವನೆಯನ್ನು ನೀನು ಅವನ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಸೌಂದರ್ಯ ಹೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ಅಕ್ಕ ಅದೆಲ್ಲ ಸರಿಯಾಗುವುದಿಲ್ಲ ಅಂತ ಹೇಳಿದಾಗ ನನಗೆ ಭಯ ಆಗುತ್ತೆ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಯಾಕೆ ಸರಿಯಾಗುವುದಿಲ್ಲ ವೇದ, ಎಂಥ ಭಯ ಆಗುತ್ತೆ, ಒಂದು ಪತ್ರದಲ್ಲಿ ನಿನ್ನ ಮನಸ್ಸಿನ ಭಾವನೆಯನ್ನು ಹೇಳ್ಕೊಂಡು ಒಂದು thanks ಹೇಳೋದ್ರಲ್ಲಿ ಏನು ತಪ್ಪಿದೆ ವೇದ, ಸುಮ್ಮನೆ ನಾನು ಹೇಳಿದಾಗೆ ನೀನು ಮಾಡು ಅಂತ ಹೇಳಿ ಸೌಂದರ್ಯ ಹೇಳಿದಾಗ ವೇದ ಅದಕ್ಕೆ ಆಯ್ತು ಸರಿ ಹಾಗೆ ಮಾಡ್ತೀನಿ ಅಂತ ಹೇಳಿ ಒಪ್ಕೊಳ್ತಾಳೆ. ಈ ಕಡೆ ವಿಕ್ರಮ್ಗೆ ಬೆಳಿಗ್ಗೆ ಬಿಕ್ಕಳಿಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ತಮ್ಮಂದ್ರ ಹತ್ರ, ಅರೆ ನಾನು ಬೆಳಿಗ್ಗೆ ಬಿಕ್ಕಳಿಸ್ತಿದ್ದೀನಲ್ಲ, ಯಾರು ನನ್ನನ್ನು ನೆನೆಸ್ಕೊಳ್ತಾ ಇರ್ಬೋದು ಅಂತ ಹೇಳಿದಾಗ ತಮ್ಮಂದ್ರು ಹೇಳ್ತಾರೆ, ಮೋಸ್ಟ್ಲಿ ನೀನು ನಿನ್ನಿಂದ ರೌಡಿ ಜೈಲಿಗೆ ಹೋಗಿದ್ರಲ್ಲ ರೌಡಿಗಳು, ಅವರೇ ಮೋಸ್ಟ್ಲಿ ನಿನ್ನನ್ನು ನೆನೆಸ್ಕೊಂಡು ಕೋಪಗೊಂಡು ನಿನಗೆ ಬೈತಾ ಇರ್ಬೋದು ಅಂತ ವಿಕ್ರಮ್ ಹೇಳಿದಾಗ, ನೋ ನೋ, ಅವರು ನನ್ನನ್ನು ನೆನೆಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಇನ್ನೊಬ್ಬ ತಮ್ಮ ಹೇಳ್ತಾನೆ, ಹಾಗಾದರೆ ನೀನು ಹಡ್ಗನ್ನ ಸರಿಯಾಗಿ ನಿಲ್ಲಿಸಿ ಬಂದಿದ್ಯಾ, ಮೋಸ್ಟ್ಲಿ ಅರುಣ ಇರ್ಬೋದು ನಿನಗೆ ಬೈತಾ ಇರ್ಬೋದು ಅಂತ ಹೇಳಿದಾಗ, ನೋ ನೋ, ಅವನು ರಾತ್ರಿ ಕುಡ್ಕೊಂಡಾಗಲೇ ನನ್ನನ್ನು ನೆನೆಸ್ಕೊಳ್ಳಿಕ್ಕೆ ಭಯ ಪಡ್ತಾನೆ, ಅಂಥದ್ರಲ್ಲಿ ಬೆಳಿಗ್ಗೆ ಟೀ ಕುಡಿಯೋ ಟೈಮಲ್ಲಿ ನನ್ನನ್ನು ನೆನೆಸ್ಕೊಳ್ತಾನ, ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ, ಮತ್ತೆ ಯಾರಿರ್ಬೋದು, ಯಾರು ನಿನ್ನ ನೆನೆಸ್ಕೊಳ್ತಾ ಇರ್ಬೋದು ಅಂತ ಹೇಳಿ, ಓ ಅಣ್ಣ ಇವಾಗ ನೆನಪಾಯ್ತು ಯಾರು ಅಂತ, ಆ ವಿಶ್ವನೇ ಇರಬೇಕು, ಆ SI ವಿಶ್ವನೇ ನಿನ್ನಿಂದ ನೆನೆಸ್ಕೊಳ್ತಾ ಇರಬೇಕು ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಕೋಪ ಬಂದು, ಹೋಯ್ ಅವನ ವಿಷಯ ಏನಾದರೂ ನಿಮ್ಮ ಬಾಯಲ್ಲಿ ಬಂದರೆ ನಾಲಿಗೆ ಸೀಳಾಕ್ಬಿಡ್ತೀನಿ, ಅವನ ಹೆಸರನ್ನು ಕೇಳಲಿಕ್ಕೂ ನನಗೆ ಇಷ್ಟ ಇಲ್ಲ ಅಂತ ವಿಕ್ರಮ್ ಹೇಳಿದಾಗ, ಹಾಗಾದರೆ ಯಾರು ಮರಯ್ಯ ಎಂಥದೋ, ಹಾಗಾದರೆ ಆ ಹುಡುಗಿ ನೆನೆಸ್ಕೊಳ್ತಾ ಇರ್ಬೋದು ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಖುಷಿಯಾಗಿ ಒಂದು ರೀತಿ ನಗು ಬರುತ್ತೆ. ವಿಕ್ರಮ್ನ ಅಂದ್ಕೊಳ್ತಾನೆ, ಮೋಸ್ಟ್ಲಿ ಆ ಬೇತಾಳನೇ ನನ್ನನ್ನು ನೆನೆಸ್ಕೊಳ್ತಾ ಇರ್ಬೋದು ಅಂತ ಹೇಳಿ ಖುಷಿಯಿಂದ ಇರ್ತಾನೆ. ಈ ಕಡೆ ವೇದ ವಿಕ್ರಮ್ಗೆ ಹೌದು ನಾನು ಪತ್ರ ಬರೆದು ಅವನಿಗೊಂದು thanks ಹೇಳಬೇಕು ಅಂತ ಹೇಳಿ ಯೋಚನೆ ಮಾಡಿ ಪತ್ರನ ಬರೀಲಿಕ್ಕೆ ಹೋಗ್ತಾಳೆ. ತನ್ನ ಮನಸ್ಸಲ್ಲಿರೋದನ್ನೆಲ್ಲ ಬರೆದು ಅವನಿಗೊಂದು thanks ಹೇಳಿ ದೇವ್ರ ಹತ್ರ ಲೆಟರ್ನ ತಗೊಂಡು ಬಂದು ಹೇಳ್ತಾಳೆ, ಕೃಷ್ಣ, ನನ್ನ ಮನಸ್ಸಲ್ಲಿರೋದನ್ನೆಲ್ಲ ಈ ಲೆಟರಲ್ಲಿ ಬರೆದಿದ್ದೀನಿ, ಹಾಗೆ ವಿಕ್ರಮ್ಗೆ ಈ ಲೆಟ್ರನ್ನು ಇದೇ ಶರ್ಟ್ಗೆ ಜೇಬಿನೊಳಗಡೆ ಹಾಕಿ ಕೊಡ್ತಾ ಇದ್ದೀನಿ, ನಂದೇನಾದರೂ ಇದರಲ್ಲಿ ತಪ್ಪಾಗಿ ಬರೆದಿದ್ದರೆ ಕ್ಷಮಿಸುವೈತಾ ಅಂತ ಹೇಳಿದಾಗ ಕೃಷ್ಣನ ಫೋಟೋ ಮೂರ್ತಿಯಿಂದ ಬಲಗಡೆಯಿಂದ ಪ್ರಸಾದ ಆಗುತ್ತೆ. ಆವಾಗ ವೇದನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ವಿಕ್ರಮ್ಗೆ ಕಾಲ್ ಮಾಡಿ, ವಿಕ್ರಮ್ ನಿನ್ನ ಶರ್ಟ್ ನನ್ನ ಹತ್ರ ಇದೆಯಲ್ಲ, ಬಂದು ತಗೊಂಡೋಗು, ನಾನು ಐರನ್ ಮಾಡಿ ಇಟ್ಟಿದ್ದೀನಿ ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ವಿಕ್ರಮ್ಗೂ ಕೂಡ ವೇದನ ನೋಡಬೇಕು, ಮಾತಾಡಬೇಕು ಅಂತ ಹೇಳಿ ಆಸೆ ಇರುತ್ತೆ. ಆವಾಗ ವಿಕ್ರಮ್ ಕೂಡ ತುಂಬಾ ಖುಷಿಯಿಂದ ಆಯ್ತು ಸರಿ ನಾನು ಈಗಲೇ ಬರ್ತೀನಿ ಅಂತ ಹೇಳಿ ವಿಕ್ರಮ್ ವೇದನ್ ಮನೆಗೆ ಬರ್ತಾನೆ. ನಂತರ ದೇವಕಿ ವಿಕ್ರಮ್ನ ನೋಡಿ ಐಶು ಹತ್ರ ಹೇಳ್ತಾಳೆ, ನೋಡು ಐಶು, ಇವಳೇನೋ ಮತ್ತೆ ಕಿರಿಕ್ ಮಾಡ್ಕೊಂಡಿರ್ಬೇಕು, ಅದಕ್ಕೆ ಆ ವಿಕ್ರಮ್ ಇಲ್ಲಿ ಆ ರೌಡಿ ಇಲ್ಲಿ ತನಕ ಹುಡ್ಕೊಂಡು ಬಂದಿದ್ದಾನೆ ಅಂತ ಹೇಳಿದಾಗ ಐಶು ಹೇಳ್ತಾಳೆ, ಇಲ್ಲಮ್ಮ ನನಗ್ಯಾಕೋ ಹಾಗನ್ಸ್ತಾ ಇಲ್ಲ, ನೋಡುವ ಏನು ಅಂತ ಗೊತ್ತಾಗುತ್ತಲ್ಲ ಅಂತ ಹೇಳಿದಾಗ ವಿಕ್ರಮ್ ಬಂದು ಕೂತ್ಕೊಳ್ತಾನೆ. ನಂತರ ವೇದ ಬಂದು ಶರ್ಟ್ ತಗೊಂಡು ಬಂದು ವಿಕ್ರಮ್ಗೆ ಕೊಟ್ಟು, ವಿಕ್ರಮ್ ನಿನ್ನ ಶರ್ಟನ್ನು ಚಂದ ಮಾಡಿ ತೊಳೆದು ಇಸ್ತ್ರಿ ಹಾಕಿ ಕೊಟ್ಟಿದ್ದೀನಿ, ತಗೊಂಡೋಗು ಅಂತ ಹೇಳಿ ವಿಕ್ರಮ್ ಕೈಗೆ ಕೊಡ್ತಾಳೆ. ವಿಕ್ರಮ್ ಕೂಡ ವೇದ ಪಪ್ಪನ ಹತ್ರ, ಹೇಗಿದ್ದೀರಾ ಸರ್, ಆರಾಮ ಆಯ್ತಾ ಇವಾಗ, ಚೆನ್ನಾಗಿದ್ದೀರಾ ಅಂತ ಕೇಳಿದಾಗ ವಿಕ್ರಮ್ ಪಪ್ಪ ವೇದ ಪಪ್ಪ ಹೇಳ್ತಾರೆ, ಹೂನಪ್ಪ ನೀನು ಸರಿಯಾದ ಸಮಯಕ್ಕೆ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ದಕ್ಕೆ ನಾನು ಇವತ್ತು ಆರಾಮಾಗಿದ್ದೀನಿ, ಇವತ್ತು ನಾನು ಜೀವಂತವಾಗಿ ನನ್ನ ಹೆಂಡತಿ ಮಕ್ಕಳ ಜೊತೆಗೆ ಖುಷಿಯಾಗಿದ್ದೇನೆ ಅಂತ ಹೇಳಿದರೆ ಅದಕ್ಕೆ ಕಾರಣ ನೀನೇ ವಿಕ್ರಮ್, ತುಂಬ thanks ಅಂತ ವೇದನ್ ಪಪ್ಪ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಯ್ಯೋ ಅದೆಲ್ಲ ಎಂತ ಸರ್ ಬಿಡಿ, ಈ ವಿಕ್ರಮ್ ಬರೀ ರೌಡಿ ಅಲ್ಲ, ಇವನಿಗೂ ಒಂದು ಮನಸ್ಸು ಇದೆ ಆಯಿತಾ, ಅದನ್ನೇ ಮಾಡಿದ್ದೇನೆ ನಾನು ಆಯಿತಾ ಅಂತ ವಿಕ್ರಮ್ ಹೇಳಿದಾಗ ವೇದ ಪಪ್ಪ ನಗಾಡ್ತಾರೆ. ನಂತರ ವಿಕ್ರಮ್ ಸರಿ ಆಯಿತು ನಾನಿನ್ನು ಬರ್ತೀನಿ ಸರ್ ಅಂತ ಹೇಳಿದಾಗ ಅಲ್ಲಿಂದ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ವೇದ ಕೂಡ ಬೆನ್ನಿಗೆ ಮನೆ ಹೊರಗಡೆ ಬರ್ತಾಳೆ. ನಂತರ ವಿಕ್ರಮ್ನ ಹತ್ರ ಹೇಳ್ತಾಳೆ, ವಿಕ್ರಮ್ ಶರ್ಟ್ ಹುಷಾರು, ಹಾಗೆ ಶರ್ಟ್ ಒಳಗಡೆ ಜೇಬ್ ಇದೆಯಲ್ಲ ಅದು ಇನ್ನೂ ಹುಷಾರು, ಜೇಬ್ ಹುಷಾರು ಜೇಬ್ ಹುಷಾರು ಅಂತ ಹೇಳಿ 2-3 ಸಲ ಹೇಳ್ತಾಳೆ. ಆವಾಗ ವಿಕ್ರಮ್ಗೆ ಡೌಟ್ ಬರುತ್ತೆ, ಅಲ್ಲ ಎಂತಕ್ಕೆ ನೀನು ಪದೇ ಪದೇ ಜೇಬು ಹುಷಾರು ಜೇಬು ಹುಷಾರು ಅಂತ ಹೇಳ್ತಿದ್ಯಲ್ಲ, ಅಂತ ಜೇಬಲ್ಲಿ ಏನಿದೆ ಒಂದ್ಸಲ ನೋಡೇ ಬಿಡುವ ಅಂತ ಹೇಳಿ ಜೇಬಿನೊಳಗಡೆ ಕೈ ಹಾಕ್ತಾನೆ. ಆವಾಗ ಅವನ ಕೈಗೆ ಒಂದು ಲೆಟರ್ ಸಿಕ್ಕಿದಾಗ ಅದನ್ನು ನೋಡಿ ವಿಕ್ರಮ್ಗೆ ತುಂಬಾ ಖುಷಿಯಾಗುತ್ತೆ. ಏನಿದು ಲೆಟರು ಅಂತ ಹೇಳಿ ಅದನ್ನು ಓಪನ್ ಮಾಡಲಿಕ್ಕೆ ಹೋಗ್ತಾನೆ. ಆವಾಗ ವೇದ ಹೇಳ್ತಾಳೆ, ಅಯ್ಯ ವಿಕ್ರಮ್, ಇವಾಗಲೇ ಅದನ್ನು ಓಪನ್ ಮಾಡಲಿಕ್ಕಿಲ್ಲ, ಎಂತ ಮರ ನಿನಗೆ ಬುದ್ಧಿ ಇಲ್ವಾ? ಒಂದು ನಾನು ಶರ್ಟ್ ಜೇಬ್ ಒಳಗಡೆ ಪತ್ರನ ಹಾಕಿದ್ದೀನಿ ಅಂತ ಹೇಳಿ ನಿನಗೆ ಹೇಳದೆ ಪತ್ರನ ಹಾಕಿದ್ದೀನಿ ಅಂತ ಹೇಳಿದರೆ ಅದನ್ನು ನೀನು ಇಲ್ಲಿ ಓದಬಾರ್ದು, ಮನೆ ಒಳಗಡೆ ಸೀಕ್ರೆಟಾಗಿ ಓದಬೇಕು ಅಂತ ಅರ್ಥ ತಾನೇ? ಅಷ್ಟು ಗೊತ್ತಾಗಲ್ವ ನಿನಗೆ? ನೀನು ಇವಾಗ ಆ ಲೆಟ್ರನ್ನ ಓದಲಿಕ್ಕಿಲ್ಲ, ಮನೆಗೆ ಹೋಗಿ ಸಪ್ರೇಟಾಗಿ ಓದು ಆಯ್ತಾ ಅಂತ ವೇದ ಹೇಳಿದಾಗ ವಿಕ್ರಮ್ಗೆ ಆ ಖುಷಿಯಾಗಿ ಆಯ್ತು ಸರಿ, ನಾನೇ ಒಬ್ಬನೇ ಸಪ್ರೇಟಾಗಿ ಓದ್ತೀನಿ ಆಯ್ತಾ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ದೇವಕಿ ಐಶು ಹತ್ರ ಹೇಳ್ತಾಳೆ, ಅಲ್ಲ ಐಶು, ಇವರಿಬ್ಬರ ಮಧ್ಯೆ ಎಂತ ನಡೀತಿದೆ ಅಂತಲೇ ಗೊತ್ತಾಗ್ತಿಲ್ವಲ್ಲ. ಆ ರೌಡಿ ಮತ್ತು ಈ ವೇದ ಹಾವು ಮುಂಗುಸಿ ಥರ ಕಿತ್ತಾಡ್ತಿದ್ರು, ಆದರೆ ಇವಾಗ ಇಷ್ಟೊಂದು ಪ್ರೀತಿಯಿಂದ ಮಾತಾಡ್ತಿದ್ರಲ್ಲ, ಏನು ಇರ್ಬೋದು ಇವರಿಬ್ಬರ ಮಧ್ಯೆ ಅಂತ ಹೇಳಿದಾಗ ಐಶು ಹೇಳ್ತಾಳೆ, ಹ್ಞೂ ಅಮ್ಮ, ಇವರಿಬ್ಬರ ಮಧ್ಯೆ ಏನೋ ಇದೆ, ಏನೋ ನಡೀತಾ ಇರುವುದಂತೂ ಸತ್ಯ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಇರಲಿ ಬಿಡು, ಅದು ಒಂದು ರೀತಿ ನಮಗೆ ಹೆಲ್ಪ್ ಆಗೋದು. ಯಾಕೆ ಹೇಳು, ಈ ವೇದ ವಿಕ್ರಮ್ ಜೊತೆ ಪ್ರೀತಿಯಿಂದಿದ್ರೆ ನಿನಗೆ ವಿಶ್ವನ ಕೊಟ್ಟು ಮದುವೆ ಮಾಡಬೇಕು ಅನ್ನೋ ಆಸೆ ನನಗೆ ನೆರವೇರುತ್ತೆ. ಯಾಕೆ ಅಂತ ಹೇಳಿದರೆ, ಇಲ್ಲ ಅಂತ ಹೇಳಿದರೆ ಈ ವೇದ ಏನಾದರೂ ಆ ವಿಶ್ವನ ಬೆನ್ನಿಂದ ಬಿದ್ದು ಆ ವಿಶ್ವ ಏನಾದರೂ ವೇದನ ಮೇಲೆ ಕಣ್ಣಾಕೊಂಡಿದ್ರೆ ಇವರಿಬ್ಬರ ಮಧ್ಯೆ ಪ್ರೀತಿ ಶುರುವಾಗುತ್ತೆ. ಆವಾಗ ನನಗೆ ನಿಮ್ಮಿಬ್ಬರ ಮದುವೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅದೇ ವೇದ ಮತ್ತು ವಿಕ್ರಮ್ ಮಧ್ಯೆ ಪ್ರೀತಿ ಏನಾದರೂ ಶುರುವಾದರೆ ನನಗೆ ಇನ್ನೂ ಕೂಡ ಕೆಲಸ ಈಸಿ ಆಗುತ್ತೆ ಅಂತ ಹೇಳಿದಾಗ ಐಶು ಹೇಳ್ತಾಳೆ, ಅಮ್ಮ ನಿನ್ನ ತಲೆ ಬಿಡಮ್ಮ, ನೀನು ಯೋಚನೆ ಮಾಡೋ ರೀತಿಯಲ್ಲಿ ನಮಗೆ ಯೋಚನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಮ್ಮ, ಗ್ರೇಟ್ ಅಮ್ಮ ನೀನು ಗ್ರೇಟ್ ಅಂತ ಹೇಳಿ ಐಶು ಹೇಳಿದಾಗ ಸೌಂದರ್ಯಗೆ ಖುಷಿಯಾಗಿ ನಗಾಡ್ತಾಳೆ. ನಂತರ ವೇದ ವಿಕ್ರಮ್ ಕೈಗೆ ಪತ್ರನ ಕೊಟ್ಟಿದ್ನಲ್ಲ, ಈ ವಿಕ್ರಮ್ ಏನು ಅಂದ್ಕೊಳ್ತಾನೋ ಏನು ಹೇಳ್ತಾನೋ ಅಂತ ಹೇಳಿ ಒಂದು ರೀತಿ ಟೆನ್ಷನಲ್ಲಿ ಇರ್ತಾಳೆ.